ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೋರೆ. ಬೀದರ್ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಏನು ಮಳೆಯಿಂದ ಸಂಪೂರ್ಣ ಜನಜೀವನ ಅಸ್ತವ್ಯಸ್ತ ಆಗಿದೆ. ಅದೇ ರೀತಿ ಬೀದರ್ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಜನರ ಗೋಳಂತೂ ಕೇಳಲಿಕ್ಕೆ ಆಗ್ತಾ ಇಲ್ಲ. ಸಾರ್ವಜನಿಕರಿಗೆ ಓಡಾಡಲು ಒಳ್ಳೆ ರೀತಿಯ ರಸ್ತೆಗಳಿಲ್ಲ, ಗ್ರಾಮಗಳಲ್ಲಿ ಚರಂಡಿಗಳಿಲ್ಲ, ಒಳ್ಳೆಯ ಕುಡಿಯಲು ಶುದ್ಧವಾದ ನೀರಿನ ವ್ಯವಸ್ಥೆ ಇಲ್ಲ ಅಂತೇಳಿ ಜನಗಳು ಗೋಳಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತ ನೋಡ್ಕೊಂಡು ಬರೋಣ ಚಿಟ್ಟ ಗ್ರಾಮದ ಒಂದು ಮುಖ್ಯ ರಸ್ತೆಯ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದನ್ನ. ಅಲ್ಲಿರ್ತಕ್ಕಂಥ ಜನರ ಗೋಳು ಏನಾಗಿದೆ ಅಂದಾಗ, ನಾವು ಸುಮಾರು ಸಾರಿ JDS ಇದ್ದಾಗ ಕೂಡ ನಾವು ಮತ ಹಾಕಿದ್ದೇವೆ, ಕಾಂಗ್ರೆಸ್ನವರಿಗೆ ಕೂಡ ಹಾಕಿದ್ದೇವೆ. ಇವಾಗ ಅವ್ರು ಯಾರು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂತೇಳಿ ಬಿಜೆಪಿ ಅವರನ್ನ, ಶೈಲೇಂದ್ರ ಬೆಲ್ದಾಳೆ ಅವರನ್ನ ನಾವು ಗೆಲ್ಲಿಸಿ ಕಳಿಸಿದ್ದೇವೆ ವಿಧಾನಸೌಧಕ್ಕೆ. ಆದರೆ ಅವರು ನಮ್ಮ ದಕ್ಷಿಣ ಕ್ಷೇತ್ರದ ಕಡೆ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಜನರ ಗೋಳಾಗಿದೆ. ಒಟ್ಟಾರೆ ಹೇಳಬೇಕಾಗಿದ್ದರೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಲಭ್ಯಗಳು, ಸೌಕರ್ಯಗಳು ಯಾವುದು ಒದಗಿಸದೆ, ರಸ್ತೆ, ಚರಂಡಿ ಮತ್ತೆ ಶಾಲೆಗಳಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಯಾವುದೇ ಒದಗಿಸದೆ, ಕೇವಲ ದಕ್ಷಿಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶೈಲೇಂದ್ರ ಬೆಲ್ದಾಳೆಯವರದು ಒಂದೇ ಗುರಿಯಾಗಿದೆ, ದೇವಸ್ಥಾನ, ಚರ್ಚು, ಮಸ್ಜಿದ್, ಮಂದಿರಗಳಿಗೆ ಅಭಿವೃದ್ಧಿಗೋಸ್ಕರ ಕೋಟಿ ಕೋಟಿ ಅನುದಾನ ಕೊಟ್ಟು ಅಲ್ಲಿ ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಆದರೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ, ಬಡವರಿಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಕಡೆ ಒತ್ತು ಕೊಡ್ತಾ ಇಲ್ಲ, ಶಾಲೆಗಳು ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇಲ್ಲ, ರಸ್ತೆಗಳ ಕಡೆ ಗಮನ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ತಮ್ಮ ಮತಕ್ಷೇತ್ರದ ಜನರ ಗೋಳಾಗಿದೆ. ಚಿಟ್ಟ ಗ್ರಾಮದಲ್ಲಿ ಏನಾಗಿದೆ, ಶಾಸಕರು ಬಂದು ಅಲ್ಲಿ ಭೇಟಿ ಕೊಟ್ಟು ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ನೋಡಿಕೊಂಡು ಬರೋಣ.
ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇದು ಮುಖ್ಯ ರಸ್ತೆ ಸಂಪೂರ್ಣವಾಗಿ ಏನದ ಅಂತಂದ್ರೆ ನೀರಿನಿಂದ ಯಾವ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಇದಕ್ಕೂ ಮುಂಚೆ ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ದೇವೆ, ಆದ್ರೆ ಯಾವ ಅಧಿಕಾರಿ ಕೂಡ ಈ ಕಡೆ ಬಂದು ನೋಡ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಜನರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಆ ಕಡೆ ನಿಂತ್ಕೊಂಡಿದ್ದಾರೆ, ಈ ಕಡೆ ನಿಂತ್ಕೊಂಡಿದ್ದಾರೆ, ಓಡಾಡಕ್ಕೆ ಅಂತೂ ಬರ್ತಾನೆ ಇಲ್ಲ. ಗಾಡಿಗಳು ಸಿಕ್ಕಾಕೊತಾ ಇದಾವೆ, ನೀವು ನೋಡ್ತಾ ಇದ್ದೀರಾ. ಸಾರ್ವಜನಿಕರು ಬೈಕ್ ತಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ, ಗಾಡಿ ಅಂತೂ ಸಿಕ್ಕಿದ್ರೆ ಆ ಕಡೆ ಹರ್ಕೊಂಡು ಹೋಗ್ತದೆ, ಅಷ್ಟು ನೀರು ಬಂದಿದೆ ಇಲ್ಲಿ. ಸಂಪೂರ್ಣ ಓಡಾಡ್ತಾ ಇಲ್ಲ. ನಾವು ಮೂರ್ನಾಲ್ಕು ಸರಿ ಆಲ್ರೆಡಿ PWD ಕೊಟ್ಟಿದ್ದೀವಿ, ಶಾಸಕರಿಗೆ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ಆದ್ರೂ ಕೂಡ ಬಂದು ನೋಡಿ ಇದಕ್ಕೊಂದು ಸೂಕ್ತ ಪರಿಹಾರವನ್ನು ಒದಗಿಸಿಕೊಡ್ತಾ ಇಲ್ಲ. ನಮ್ಮ ಶಾಸಕರು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಎಲ್ಲಿ ಹೋಗಿದ್ದಾರೆ? ಜನಪ್ರತಿನಿಧಿಗಳು ನಮ್ಗೆ ಓಟ್ ಹಾಕಿ ಗೆಲ್ಲಿಸಿದಾರೆ ಸ್ವಾಮಿ. ಬಂದು ನೋಡಿ, ಇಲ್ಲಿ ಎಷ್ಟು ಸಮಸ್ಯೆ ಆಗ್ತಾ ಇದಾವ. ಗಾಡಿಗಳು, ಆಟೋಗಳೆಲ್ಲ ಸಿಕ್ಬಿಡ್ತಾ ಇದಾವ. ನಾಲ್ಕು ನಾಲ್ಕು ಸರಿ ಹೋದ ವರ್ಷ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೆ ನಿಮ್ಗೆ. ನೀವು ಏನ್ ಮಾಡ್ತಾ ಇದ್ದೀರಾ? ಇವತ್ತು ನಿಮ್ಗೆ ಜನಪ್ರತಿನಿಧಿಗಳು ಇವತ್ತು ಮತಗಳು ಹಾಕಿ ನಿಮ್ಗೆ ಗೆಲ್ಲಿಸಿದಾರೆ ಅಂದ್ರೆ ನೀವು ಹೋಗಿ ವಿಧಾನಸೌಧದಲ್ಲಿ ಕುತ್ಕೊಳ್ಳೋಕಲ್ಲ ಸ್ವಾಮಿ. ಇಲ್ಲಿ ಬಂದು ಜನರ ಸಮಸ್ಯೆ ಕೇಳ್ಬೇಕು ನೀವು. ಜನರ ಸಮಸ್ಯೆ ಕೇಳಿ ಅವ್ರ ಬಗೆಹರಿಸಂತ ಕೆಲಸ ಮಾಡ್ಬೇಕು ನೀವು. ಶಾಸಕರು ಇದ್ರೆ ನಮ್ದು. ನಿಮಗೂ ಕೂಡ ಸುಮಾರು ಸರಿ ನಾವು ಹೇಳಿದೀವಿ, ದೂರವಾಣಿ ಮೂಲಕ ಹೇಳಿದೀವಿ, ಸಂದೇಶದ ಮುಖಾಂತರ ಹೇಳಿದೀವಿ, ಎಲ್ಲದ್ರ ಮುಖಾಂತರ ಹೇಳಿದೀವಿ. ಆದ್ರೂ ಕೂಡ ನೀವು ಎಚ್ಚೆತ್ಕೊತಾ ಇಲ್ಲ. ಬಂದು ಎಲ್ಲರ ಸಮಸ್ಯೆ ಪರಿಹಾರಗೊಳಿಸ್ಬೇಕಲ್ಲ. ಇವತ್ತು ಜಿಲ್ಲಾಡಳಿತ ಕೂಡ ಇದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ಇವತ್ತು ನೋಡ್ಬೋದು ನೀವು, ಎಷ್ಟು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಈ ಸುಮಾರು ಸರಿ ಕಂಪ್ಲೇಂಟ್ ಮಾಡಿದ್ರು ಇದೇ ಕತೆ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಒದಗಿಸ್ಕೊಡಿ. ಇದು ನಾವು ನಿಮ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ.
ಮಾಡಿಬಿಡ್ತಾರೆ. ಅದು ರಜೆ ಮೇನ್ ಮೀನಿಂಗ್ ಇಲ್ಲ, ಮೇನ್ ಇದು ಪ್ರಾಬ್ಲಮ್. ಇದೇನ ಹಳೇದೊಂದು ನಾಲಾ ಇದೆ, ಸುಮಾರು ಅಲ್ಲಿಂದ ಗೋರ್ನಹಳ್ಳಿ ಹಿಡಿದು ಕೆಳಗೆ ಅಮ್ಲಾಪುರವರೆಗೆ ಇದು ಅಷ್ಟು ಹಿಡಿದು ಬರ್ತದೆ. ಇದು ಅದು ಎನ್ಕ್ರೋಚ್ಮೆಂಟ್ ಆಗಿದೆ. ಲಾಸ್ಟ್ ಟೈಮ್ ಕೂಡ ನಾ RIV ಹೇಳಿದೆ, ಒಂದು 2 ತಿಂಗಳ ಕೆಳಗೆ ಸಣ್ಣ ಪ್ರಮಾಣ ಆದಾಗ ಅದು ನಾಲಾ ಡ್ರೈನಿಂಗ್ ಮಾಡ್ರಿ, ಯಾರು ಕಬ್ಜಾ ಮಾಡಿ ಎನ್ಕ್ರೋಚ್ಮೆಂಟ್ ಮಾಡಿದಾರೆ ಅದು ತೆಗೀರಿ, ಹಳೆ ಸ್ಕೆಚ್ ತೆಗೀರಿ ಅಂತ ಹೇಳಿನಿ. ಇನ್ನ ತನ ಅದಕ್ಕೆ ಏನೂ ಮಾಡಿಲ್ಲ ತಹಶೀಲ್ ಆಫೀಸ್.
ಈಗ ಹೊಸ ತಹಶೀಲ್ದಾರ್ ಬಂದಾರ, ಹೊಸ RIB ಏರಿಯಾಕ್ಕೆ ಬಂದಿದ್ದಾರೆ. ಅವ್ರಿಗೆ ಸುಮಾರು 8 ದಿನದ ವರದಿ ಕೊಡ್ಲಕ್ಕೆ ಹೇಳಿನಿ. ಮತ್ತೆ ಇದಕ್ಕೆ ಆಲ್ರೆಡಿ ನಾನು 1 ಕೋಟಿ ಬ್ರಿಡ್ಜಿಗೆ ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿದೆ. 75 ಲ್ಯಾಕ್ ಬ್ರಿಡ್ಜ್ ಇಲ್ಲಾಗುತ್ತೆ ಜಸ್ಟ್ ನಿಮ್ ಹಿಂದೆ.
ಯಾವಾಗ ಸ್ಟಾರ್ಟ್ ಸರ್ ಕಾಮಗಾರಿ?
ಕಾಮಗಾರಿ ಒಂದು 25 ಲಕ್ಷ ರೂಪಾಯಿ ಸ್ಟಾರ್ಟ್ ಆಗ್ತಾ ಇತ್ತು, ಮಳೆ ಬಂದಿದೆ ಹಂಗೆ ನಿಂತ್ಬಿಟ್ಟದು. ಈಗ 75 ಲಕ್ಷ ನಿಮ್ ಹಿಂದ್ಗಡೆ ಇದೆ ದೊಡ್ಡದು. ಹೈನಾ ಶಂಕರರಾಜ 75 ಲ್ಯಾಕ್. ಅದು ಮೊನ್ನೆ ಸೆಷನ್ದಾಗ ಇಲ್ಲಿ ಮಳೆ ಬಂದ ನಾನು ವಿಡಿಯೋ ಹಾಕಿರ್ ಸಂಘಟನೆ ಪ್ರಮುಖ ಇಲ್ಲಿ ಇವರು. ನಾನು PWD minister ಪಕ್ಕದಲ್ಲಿ ಕೂತು ಹಿಂಗಾಗಿದೆ ನೋಡಿ ಸರ್, ಈಗ ಹಿಂಗೆ ಚಿಟ್ಟ ರೋಡ್ ಹಿಂಗಿದೆ, ಇಷ್ಟು ಇಂಜಿನಿಯರಿಂಗ್ ಕಾಲೇಜ್, ಮೊರಾರ್ಜಿ ಸ್ಕೂಲ್ ಅವ, ಎಲ್ಲ ತೊಂದರೆ ಅದ. 9 ಕೋಟಿ ಪ್ರಪೋಸಲ್ ಕೂಡ ತಕ್ಷಣ ಮಾಡಿ ವಿಡಿಯೋ ಹಾಕಿ ಅವರು ಈ ಮೋಸ್ಟ್ಲಿ ಚಾಲ್ತಿಯಲ್ಲಿದೆ. ಒಂದು ವಾರದಲ್ಲಿ 9 ಕೋಟಿ ಅನ್ಕೊಂಡಿಂಗ್ ದೊಡ್ಡ ಬ್ರಿಡ್ಜ್ ಹಂಗೆ ಸಿಂದೋಲ್ ಬ್ರಿಡ್ಜ್ ಆಗಿದೆ ಅಲ್ಲ, ಆ ಟೈಪ್ ಅದು 50% ಬ್ರಿಡ್ಜ್ ಆಗ್ತಾ 9 ಕೋಟಿ ವಾರದಲ್ಲಿ ಸ್ಯಾಂಕ್ಷನ್ ಮಾಡ್ತಿರ್ತೀನಿ. ಅದಾದ್ಮೇಲೆ ತೊಂದರೆ ಇಂಜಿನಿಯರಿಂಗ್ ಕಾಲೇಜ್ ರೋಡಿಗೆ ರೋಡೇ ಇದ್ದಿಲ್ಲ, ಸುಮಾರು 2 ಕೋಟಿ ಕೊಟ್ಟು ರೋಡ್ ಮಾಡಿಸೋದು. ಮುಂದೆ ಗುಡಂಪಳ್ಳಿ ತನ ಆಗಿದೆ. ಇದು ಏನಾಗಿದೆ because of encroachment of nala main ಸಮಸ್ಯೆ ಅದು ಇದೆ. ಅದು
ಜನರು ತೊಂದರೆ ಅನುಭವಿಸ್ತಿದ್ರು, ಜನಪ್ರತಿನಿಧಿಗಳು ಬರೋರ್ದು ಅಧಿಕಾರಿಗಳು ಬರಲ್ಲ ಅಂತ ಆರೋಪ ಮಾಡ್ತಿದ್ರು ಸರ್ ಸ್ಥಳೀಯರು.
ನಾನ್ರ ದಿನ 2 ದಿನಕ್ಕೊಮ್ಮೆ ಬರ್ತೇವೆ ರೋಡಿಗೆ ನೋಡ್ಲ. ಆಫೀಸರ್ ನಾನೇ ಬೆಳಿಗ್ಗೆ ಎಲ್ಲರಿಗೆ ಕರೆದೆ, ಕಮಿಷನರ್ ಕರೆದೆ, PWD ಕರೆದೆ.
ಅಲ್ಲ, ನೀವು ಕರೆಯವರೆಗೂ ಬರಂಗಿಲ್ಲ, ಜನರದ್ದು ಏನ್ ಸಮಸ್ಯೆ ಇದ್ರು ಈ ಕಡೆ ತಲೆ ಹಾಕಲ್ಲ ಅಂತ ಹೇಳ್ತಿದಾರೆ ಸರ್ ಸ್ಥಳೀಯರು.
ಆಗ್ತಾರೆ. ಇನ್ ಮುಂದೆ ಇನ್ನೂ ಸೀರಿಯಸ್ ತಗೋಬೇಕು. ಎಲ್ಲ ಅಧಿಕಾರಿಗಳಿಗೆ ಕೂಡ ನಾನು ಆಗ್ರಹ ಮಾಡ್ತೀನಿ, ಜನರಿಗೆ ತೊಂದರೆ ಆಗಬಾರ್ದು. ಆದಷ್ಟು ಬೇಗ ಇದು ಸಂಜೆವರೆಗೆ ಇದು ಕ್ಲಿಯರ್ ಮಾಡ್ಕೊಡ್ತೇವೆ. ಮತ್ತೆ ಮುಂದಿನ ಒಂದು 10-15 ದಿನದಾಗ ಈ ರೋಡನ್ನ ಮತ್ತು ಅಲ್ಲಿವರೆಗೆ 5 ಕೋಟಿ ಟ್ರಾನ್ಸ್ಫಾರ್ಮರ್ ಬರೀ ಡಬಲ್ ರೋಡ್ ಆಗ್ತಾ ಇದೆ. ಆಲ್ರೆಡಿ 5 ಕೋಟಿ ಸ್ಯಾಂಕ್ಷನ್ ಮಾಡೇನಿ. ಇದು 9 ಕೋಟಿ ವಿತ್ ಸ್ಟ್ರೀಟ್ ಲೈಟ್ ಪೋಲ್, ಇದು ಅಪ್ ಟು ಚಿಟ್ಟತನ ಆಗುತ್ತೆ.
ಯಾವಾಗ ಕಾಮಗಾರಿ ಮುಗಿ ಸರ್? ಎಷ್ಟು ದಿನ ಗಡುವು
ಈಗ 5 ಕೋಟಿ ಮುಗೀತದೆ. ಅದು ಫಾರೆಸ್ಟ್ ತೊಂದರೆ ಇದ್ದಿದ್ದಕ್ಕೆ ನಿಂದಿರ್ಸ್ಯಾರ. ಒಂದ್ 2 ಗಿಡದ ಕಡೆದು ಫಾರೆಸ್ಟ್ ನಿಂದಿರ್ಸ್ಯಾರ. ಅಲ್ಲಿ ಫಾರೆಸ್ಟ್ ಗಿಡ ಎತ್ಕೊಂಡು ನಡೆದು ಅಲ್ಲೇ ನಮ್ಮಲ್ಲಿ ರೋಡಿಗೆ ಒಂದ್ 2 ಸಣ್ಣ ಗಿಡ ಇದ್ದ ಕಡೆಯಿಂದ ಅಧಿಕಾರಿ ನಿಂದಿರ್ಸ್ಯಾರ.
ಬೀದರ್ ಮಂತ್ರಿ ಯಾರ ತಡಿಬಾರ್ದಣ್ಣ.
ಒಂದ್ ತಿಂಗಳಾಯ್ತು ನಿಂದಿರ್ಸ್ಯಾರ, ಒಂದ್ ಸಣ್ಣ ಎಡ್ಡೆ ಗಿಡವ. ಅದ್ರ ಕಡೆಯಿಂದ ಮತ್ ನಾ ಅವ್ರಿಗೆ ಕ್ಲಿಯರೆನ್ಸ್ ಮಾಡೀನಿ, ಅಧಿಕಾರಿಗಳು ಬೇಗ ಮಾಡ್ಸ್ರಪ್ಪ, ತೊಂದರೆ ಆಗೋದು.
ಸರ್? ಈಗ ಜಿಲ್ಲೆಯಾದ್ಯಂತ ಮಳೆ ಆಗ್ತಾ ಇದೆ. ಒಂದು ರೀತಿ ರೈತರು ಏನಂದ್ರೆ ಎಲ್ಲ ಬೆಳೆಗಳು ಕಳ್ಕೊಂಡು ಹೋಗಿರ. ಅತಿವೃಷ್ಟಿ ಜಿಲ್ಲೆ ಅಂತ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಸರ್ ಕಂಡವರು ಹೇಳ್ತಾ ಇದ್ದಾರೆ.
100% ಮಾಡ್ಬೇಕು. 3 ದಿನ ಆಯ್ತು ಮಳೆ ಎಷ್ಟಿದೆ, ಜಿಟಿ ಜಿಟಿ ಮಳೆ 3 ದಿನ ಆಯ್ತು.
ಲಕ್ಷಾಂತರ ಬೆಳೆಗಳು ಹಾನಿಯಾಗಿದೆ ಸರ್, ರೈತರದ್ದೆಲ್ಲ ಹಾಳಾಗಿದೆ.
ಸುಮಾರು ನಂಬಲ್ಲಿ ಮೊನ್ನೆವರೆಗೆ 8,000 ಹೆಕ್ಟರ್ ಇತ್ತು. ಈಗ ನನ್ನ ಅನ್ಸಿನ ಮಟ್ಟಿಗೆ 20,000 ಹೆಕ್ಟರ್ ಮೇಲ್ಪಟ್ಟು ಮೊನ್ನೆ ನಾವು ಸೆಷನ್ ಕೊನೆ ದಿನ 8,000 ಹೆಕ್ಟರ್ ಇತ್ತು. ಜಿಲ್ಲಾಡಳಿತ ಮತ್ತು ರಿಪೋರ್ಟ್
ಅಲ್ಲ, ಜಿಲ್ಲೆಯಾದ್ಯಂತ ಏನಂತೀರಿ ಸರ್? ಅಂದ್ರೆ ಅತಿವೃಷ್ಟಿ ಅಂತ ಘೋಷಣೆ ಮಾಡ್ಬೇಕಂತೀರಿ
ಘೋಷಣೆ 100% ಮಾಡುವಾಗ ಯಾವ ಪಾಪ ರೈತರು ತೊಗರೆ, ನಮ್ಮ ಉದ್ದು, ಹೆಸರು, ಸೋಯಾಬೀಜು ಪಾಪ ಎಲ್ಲ ಏನಾದ್ರೂ ತೊಂದರೆ ರೈತರಿಗೆ, ಪಾಪ ಜನರಿಗೆ ಇಷ್ಟು ತೊಂದರೆ ಅನುಭವಿಸ್ಲತ್ತಾರ ನಮ್ಮ ಜಿಲ್ಲೆ ರೈತರು.
ಎಲ್ಲ ಹೋಯ್ತು, ಎಲ್ಲ ಹೋಯ್ತು.
ಇಡೀ ರಾಜ್ಯದೇ ಅನ್ಕೋರಿ. ಬಟ್ ರಾಜ್ಯ ಸರ್ಕಾರ ಯಾವ್ದ್ರ ಒಂದು ಹೊಸದ ಏನ್ರ ಹುಡುಕೋದು, ಅದರ ಇಶ್ಯೂ ಡೈವರ್ಟ್ ಮಾಡೋದು, ಅದರ ಬಿಜಿ ಇದಾರೆ ಮುಖ್ಯಮಂತ್ರಿ ಮತ್ತು ಅವ್ರ ಸಹೋದ್ಯೋಗಿಗಳು. ಜನರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಜಿಲ್ಲೆಯ ಇಬ್ಬರಿಬ್ಬರು ಸಚಿವರು ಅದಾರೆ. ನಾನು ಮೊದಲು ಹೇಳಿ, ಒಂದು ಸಿಟಿ ರೌಂಡ್ ಮಾಡ್ರಿ ಇಬ್ಬರು. ಬೀದರ್ ಸಿಟಿ ಹಾಲತ್ ಏನದ, ಎಷ್ಟು ಗಾರ್ಬೇಜ್ ನೋಬ್ ನಾರ್ತಾ ಇದೆ. ಎಲ್ಲ ರೋಡ್ ಮಾಡಿ ರೋಡ್ 4-5 ದಿನದಾಗೆ ಕಿತ್ತಾ ಇದೆ ನಗರದಲ್ಲಿ.
ನಾಲಿಂದ ಹೊಂಟನ
ನೋಡ್ರಿ ನೀವೆಲ್ಲ ಶಿವನಗರ್ ಅವ್ರಿ, ಎಲ್ಲೂ ಅವ್ರಿ, ಇನ್ಕ್ಲೂಡಿಂಗ್ ನಗರ ಏನ್ ಸಚಿವರು ಮನಿ ಬಲ್ಲೇ ನೋಡ್ರಿ ಹೆಂಗಾಗಿ ಹಾಲತ್.
ಹಾಕಣ ಮರ್ದಿನ ಕಿತ್ತ ರಾತ್ರೋರಾತ್ರಿ ಉದ್ಘಾಟನೆ ಮಾಡಿ ಎಲ್ಲ ಹೊಂಟೋಗ್ಯಾವ.
ಕಡ್ಲೆ ಗುಂಡುಗಳು ಬಿದ್ದವು ಸರ್.
ಎಲ್ಲ ಮೊನ್ನೆ ರೋಡ್ಗಳು ಕಿತ್ತು ಬುಸ್ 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 ಮೇಲೆ ಹೇಳತ್ತಾವ.
ಅದಕ್ಕ ದಯವಿಟ್ಟು ಆದಷ್ಟು ಬೇಗ ಇಬ್ಬರು ಸಚಿವರು ಸಿಟಿ ರೌಂಡ್ ಮಾಡಿ ಏನ್ ತೊಂದರೆ ಆಗುತ್ತೆ ನಗರದಾಗ ಅದ್ರ ಬಗ್ಗೆ ವೀಕ್ಷಣೆ ಮಾಡಿ ಜನರ ಪರಿಹಾರ ಕೊಡಬೇಕು. ಮತ್ತೆ ಜಿಲ್ಲಾದಲ್ಲಿ ಈಗ ಅತಿವೃಷ್ಟಿ ಘೋಷಣೆ ಮಾಡಬೇಕು. ಎಲ್ಲ ಊರಲ್ಲಿ ಮನೆ ಬಿದ್ದಿದೆ, ಇಲ್ಲಿ ಗುನ್ನಳ್ಳಿಯಲ್ಲಿ ಬಿದ್ದಿದೆ, ಇಲ್ಲಿ ಕಮಟಣದಲ್ಲಿ ಬಿದ್ದಿದೆ, ಕಾಶಂಪುರದಲ್ಲಿ ನೀನು ಮೊನ್ನೆ ಹೋಗಿ ನೋಡ್ಕೊಂಡು ಬಂದೆ ನಾನು.
ಕಾಶಂಪುರ ಬಿದ್ದಾವ ಸರ್. ಇವತ್ತು ಬಿದ್ದಾವ ಸರ್ ನೈಟ್ ಎಲ್ಲ.
ಬಹಳ ಎಲ್ಲ ಕಡೆ ಮೊನ್ನೆ ರಾತ್ರಿ 2 ಮನೆ ಬಿದ್ದು, ನಾ ಮೊನ್ನೆ ರಾತ್ರಿ 9 ಗಂಟೆಗೆ ನೋಡ್ಕೊಂಡು ಬಂದೆ, ತಾವು ನೋಡಿದ್ರಿ. ಮತ್ತೆ ಕೂಡ ಇನ್ನೂ ಕೂಡ ಹೋಗಿ ನೋಡ್ಕೊಂಡು ಬರ್ತೀವಿ. ಮತ್ತೆ ಆದಷ್ಟು ಜನರ ಜೊತೆ ಜಿಲ್ಲಾಡಳಿತ ಕೂಡ ಚುರುಕಾಗಿ ಇವತ್ತು ನಡೆದು ಎಲ್ಲ ಸ್ಕೂಲ್ ರಜೆ 2-3 ದಿವಸ ಸಂಡೇವರೆಗೆ ಎಲ್ಲ ಸ್ಕೂಲ್ ಶಾಲೆಗಳು ರಜೆ ಕೊಡ್ಬೇಕಂದ್ರೆ ಎಲ್ಲ ರೂಮ್ಗಳು ಶೀತಲಗೊಂಡಿರ್ತಾವ. ಮೊನ್ನೆ ಬಗದಲ್ದಾಗ ಹ್ಯಾಕ್ ಬಿತ್ತು ರೂಮು, ಆ ಥರ ಎಲ್ಲ ಕಡೆ ಸುಮಾರು ಒಂದು 300 ಮೇಲ್ಪಟ್ಟು ಕ್ಲಾಸ್ ರೂಮ್ಗಳು ಶೀತಲಗೊಂಡಿವೆ. ಅವತ್ತು KDP meeting ಅಲ್ಲಿ ಸಭೆಯಲ್ಲಿ ವರದಿ ಮಾಡ್ದಂಗೆ ಅದು ಡೆಮೊಲೇಷನ್ ಆಗ್ತಾ ಇಲ್ಲ, ಈ ಕಡೆ ಹಂಗೆ ಇಕ್ಕಿ ಜನರಿಗೆ ತೊಂದರೆ ಆಗ್ತದೆ. ಅದಕ್ಕೆ ಸಂಡೇವರೆಗೆ ಎಲ್ಲ ಸ್ಕೂಲು ಅಂಗನವಾಡಿ ಹಾಲಿಡೇ ಕೊಡಬೇಕು, ಎಲ್ಲ ನಮ್ಮ ಮಕ್ಕಳ ಭವಿಷ್ಯ ನೋಡ್ಕೋಬೇಕು. ಮತ್ತೆ ಎಲ್ಲ ಎಕ್ಸಾಮ್ಗಳು ಏನೋ ಲೋಕಲ್ ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಮಾಡಬೇಕು, ರಾಜ್ಯ ಮಟ್ಟದ ಇದ್ರೆ ಮಾಡ್ಕೊಳ್ಳಿ, ಲೋಕಲ್ ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಮಾಡ್ಬೇಕಂತ ಹೇಳ್ತೀನಿ. ಇದು ಸಂಜೆವರೆಗೆ ಈಗ AC ಅವರು ಕಮಿಷನರ್ ಹೇಳಿದ್ದಾರೆ, ಸಂಜೆ ರೋಡ್ ಕ್ಲಿಯರ್ ಆಗುತ್ತೆ. ಮುಂದೆ ಒಂದು ತಿಂಗಳಲ್ಲಿ 9 ಕೋಟಿ ವರ್ಕ್ ಕೂಡ ಸರ್ಕಾರ ದುಡ್ಡು ಕೊಡ್ತಂದ್ರೆ 100% ಬೇಗ ಮಾಡಿಸ್ತೀನಿ. ನಾನು ಆಲ್ರೆಡಿ ತಕ್ಷಣನೇ ಹೋದ ವಾರ ಮಾಡಿ ನಾನು ಆಲ್ರೆಡಿ ವಿತ್ ಪ್ರೂಫ್ ತೋರಿಸೀನಿ. ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ ಅಂತ ಜನರಿಗೆ ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಜನರು ಕೂಡ ತಾಳ್ಮೆಲಿಂದ ಇರ್ಬೇಕಂತ. ಪಾಪ ಅವರು ಇದೇ ಒಂದು ದೊಡ್ಡ ರೋಡ್ ಇದೆ ಕನೆಕ್ಟಿವಿಟಿ ಇದು, ಇಲ್ಲದ್ರೆ ಮತ್ತೆ ಸುತ್ತ ನಾಗೂರಲ್ಲಿ ಸುತ್ತು ಅಮಲಾಪುರಕ್ಕೆ ಬರ್ಬೇಕಾಗ್ತದೆ, ಅದರ್ವೈಸ್ ಆ ಕಡೆ ಗೋರ್ನಳ್ಳಿ ಹೋಗಿ ಬರ್ಬೇಕಾಗ್ತದೆ. ಅದನ್ನು 2 ಕೋಟಿ ರೋಡ್ ಇಂಜಿನಿಯರಿಂಗ್ ಕಾಲೇಜ್ ರೋಡ್ ಮಾಡ್ತೀನಿ. ಮಳೆನೂ ಭಾಳ ಇದೆ ದೊಡ್ಡ, ನೀವು ನೋಡಿದ್ದು ನಾವು ಇನ್ನ ನಮ್ ಕಡೆನ ಇದು ನೀವು ಉತ್ತರಾಖಂಡ್, ಜಮ್ಮು ಕಾಶ್ಮೀರ ಎಷ್ಟು ಜನನೇ ಹರ್ಕೊಂಡು ನಡ್ತಾ ಇದಾರೆ.
ಹಿಮಾಚಲ್.
ವೈಷ್ಣೋದೇವಿ ಪಾಪ ನೀನ 31 ಜನ ರಾತ್ರಿ ಕಾಣೆ ಆಗಿದ್ದಾರೆ ಪಾಪ. ನಮ್ಮಲ್ಲಿ ಆದಷ್ಟು ಬೇಗ ಭಗವಂತ ಎಲ್ಲರಿಗೆ ಸಹಾಯ ಮಾಡಂಗ ಮಾಡ್ಲಿ ಅಂತ ಹೇಳುತ್ತಾ ಇದು ಆದಷ್ಟು ಬೇಗ ಸಂಜೆವರೆಗೆ ಇದು ಕ್ಲಿಯರ್ ಮಾಡಿಸ್ತೀವಿ. ಹಣದ ಕೊರತೆ ಇದೆ ಸರ್ಕಾರದ, ಇಲ್ಲಂತಿಲ್ಲ. ಗ್ಯಾರಂಟಿ ವಿಷಯ ಬಂದಾಗ ಹಣದು ಅದೊಂದು ಹೇಳ್ತಾ ಇರ್ತಾರೆ. ಆದಷ್ಟು ಬೇಗ ಜನರಿಗೆಲ್ಲ ನೋಡಿ ಇದು ದುಸ್ಥಿತಿರೇ ನೋಡ್ರೆ ಹಣ ಬೇಗ ಬಿಡುಗಡೆ ಮಾಡ್ಲಿ ಅಂತ ನಾನು PWD ಮಂತ್ರಿ, ಮುಖ್ಯಮಂತ್ರಿಗೆ ಮತ್ತೆ ಇಬ್ಬರು ಸಚಿವರಿಗೆ, ಯಾಕಂದ್ರೆ ಮ್ಯಾಕ್ರೋಡಿಯಲ್ಲಿ ಉಸ್ತುವಾರಿ ಸಚಿವರ ಬಳಿ 100-130 ಕೋಟಿ ಇರ್ತದೆ, ಇಂಥದಕ್ಕೆ ಬೇಗ ಹಣ ಬಿಡುಗಡೆ ಮಾಡಿ ಮಾನವೀಯತೆ ಮೆರೀಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಂದು ನಮ್ಮ ಚಿಟ್ಟವಾಡಿ ಗ್ರಾಮದ ಮುಖ್ಯ ರಸ್ತೆಯಿಂದ ಮೇಲೆ ನೀರು ಹರಿತಾ ಇದೆ. ಸಾರ್ವಜನಿಕರೆಲ್ಲ ಚಿಟ್ಟವಾಡಿ ಇಲ್ಲ ಹಾಸ್ಟೆಲ್ ಎಲ್ಲ ರೊಚ್ಚಿಗೆದ್ದು ರಸ್ತೆ ತಡೆಗಟ್ಟಾರ. ಸುಮಾರು 3-4 ಗಂಟೆನಿಂದ ಈ ರಸ್ತೆ ಬಂದ್ ಮಾಡಿದೀವಿ ಸ್ವಇಚ್ಛೆಯಿಂದ ಎಲ್ಲ ರೊಚ್ಚಿಗೆದ್ದು. ಯಾಕಂದ್ರೆ 3 ವರ್ಷದಿಂದ ನಾವು ಕೇಳ್ಕೊತಾನೆ ಇದ್ದೀವಿ, ಯಾರು ಅಧಿಕಾರಿಗಳು ಸ್ಪಂದಿಸಿಲ್ಲ. ಸ್ಥಳೀಯ ಶಾಸಕರು ಭೇಟಿ ಕೊಟ್ಟರು, ಏನು ಮಾಡ್ಲಿಲ್ಲ. ಇಷ್ಟೇ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ವಿಸಿಟ್ ಕೊಟ್ಟರು, ಏನು ಮಾಡ್ಲಿಲ್ಲ. ಹಾಗಾಗಿ ಎಲ್ಲ ಗ್ರಾಮಸ್ಥರು ರೊಚ್ಚಿಗೆ ಎದ್ದು ಇವತ್ತು ಈ ರಸ್ತೆಯನ್ನು ಬಂದ್ ಮಾಡ್ಯಾರ. ಯಾಕಂದ್ರೆ ಮುಂಜಾನೆಯಿಂದ ಎಷ್ಟೋ ಜನ ಪಾಪ ಈ ನೀರಲ್ಲಿ ಬಿದ್ದಾರ. ಯಾರು ಹಾಲು ಒಂದೊಂದು 50 ಲೀಟರ್, 60 ಲೀಟರ್ ಹಾಲು ಹೋಯ್ತು ಒಬ್ಬರದು. ಸ್ಕೂಲಿಗೆ ಹೋಗೋ ಮಕ್ಕಳು ವಾಪಸ್ ಹೋದ್ರು. ಯಾರೋ ಹಾಸ್ಪಿಟಲ್ ಹೋಗ್ಬೇಕಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಘೋಡಂಪಳ್ಳಿ, ಅವರು ಸುದ್ದ ಬೀದರ್ಕ್ ಹೋದ್ರು. ಹಾಗಾಗಿ ಎಲ್ಲ ಇವತ್ ನಾವ್ ನೋಡ್ತಾ ಇದೀವಿ, ಇಲ್ಲೆಲ್ಲ 3-4 ದಿವಸದಿಂದ ಮನೆಗಿಂದ ಹೊರಗೆ ಬಂದಿಲ್ಲ ಅವರು, ಅಲ್ಲಿ ನೀರು ಹೋಗಿ. ಹಾಗಾಗಿ ಸೊಲ್ಯೂಷನ್ ಕೊಡ್ಬೇಕಂತ ಹೇಳಿ ಸ್ಥಳೀಯ ಶಾಸಕರಿಗೆ ರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೇವು. ಈಗ ಆಶ್ವಾಸನೆ ಕೊಟ್ಟು ಹೋಗ್ಯಾರ, ಏನ್ ಮಾಡ್ತಾರ ಅಂತ ಹೇಳಿ ನೋಡ್ಬೇಕು. ಮುಂಜಾನೆ ವಿಡಿಯೋ ಕಾಲಿಂಗ್ ಮುಖಾಂತರ AC ಸಾಹೇಬ್ರಿಗೆ ಫೋನ್ ಮಾಡಿದಾಗ ಸ್ಥಳೀಯ ಸಡನ್ಲಿ ಬಂದು ಸ್ಪಂದಿಸ್ಯಾರ ಶಕೀಲ್ ಸರ್ ಅವರಿಗೆ. ಸಮಸ್ತ ಚಿಟ್ಟವಾಡಿ ಗ್ರಾಮಸ್ಥರಿಂದ ಅವರು ಧನ್ಯವಾದ ಹೇಳ್ತೇವೆ AC ಸಾಹೇಬ್ರಿಗೆ. ಬಂದು ಇವಾಗಿಂದ ಇವಾಗ ಚಾಲೂ ಮಾಡ್ತೀನಿ ಅಂತ ಹೇಳಿ JCB ದವ್ರಿಗೆ ಕಾಲ್ ಮಾಡಿ ಹೇಳ್ಯಾರ ನಮ್ಮ ಇದರಿಂದ. ಹಾಗಾಗಿ ನನ್ನ ಹೆಸರು Bomgon Chittawadi, JDS ST district president sir.
ಈಗ ನೀವು ರೋಡ್ ಆಗತ್ತನಕ ನೀವು ರೋಡ್ ಬಂದೇ ಮಾಡ್ತೀರಿ?
ಇಲ್ಲ, ಆಶ್ವಾಸನೆ ಕೊಟ್ಟು ಹೋಗ್ಯಾರ, ನೋಡ್ತೀವಿ.
ಇಲ್ಲ, ಕೊಟ್ಟರೆ ಗೊತ್ತಂತ ನೋಡ್ತೀವಿ.
ಇನ್ನ ಆಗ್ಲಿಲ್ಲ, ಒಂದು 2-3 ದಿವಸದಾಗ ಅದು ಎಲ್ಲ ಪ್ಯಾಚಪ್ ಎಲ್ಲ ಮಾಡ್ಕೋತೀವಿ ಅಂತ ಹೇಳ್ಯಾರ, ಮಾಡ್ತೀವಿ ಅಂತ ಹೇಳ್ಯಾರ.
ಕಮ್ಮಗಳ ಮಾಡ್ತೇವೆ ಅಂದ್ರ
ನೀರ್ ಕಮ್ಮಿ ಆಗೋದು ಅದ್ರ ಮಾಡ್ಲಿಲ್ಲ ಅಂತಂದ್ರೆ ನಾವು ಚಿಟ್ಟ ಕ್ರಾಸ್ಲಿಂದ ಒಂದ್ ಗಾಡಿನೂ ಬರಲ್ಲ ಪ್ಲೇಸ್, ಅಲ್ಲೇ ಧರಣಿ ಹಾಕಿ ಕೂಡ್ತೀವಿ.
ಮತ್ತ ಸ್ಟ್ರೈಕ್ ಮಾಡ್ತೀವಿ ಚಿಟ್ಟವಾಡಿ ಗ್ರಾಮಸ್ಥರು.
ಇವತ್ತು ಚಿಟ್ಟವಾಡಿ ಮುಖ್ಯ ರಸ್ತೆ ನೋಡಿ ಸಂಪೂರ್ಣವಾಗಿ ನೀರಿಂದ ಪೂರಾ ಬಂದಾಗಿದೆ. ಸಾರ್ವಜನಿಕರಿಗೆ ಓಡಾಡಕ್ ಬಹಳ ತೊಂದರೆ ಆಗ್ತಾ ಇದೆ. ಇವಾಗಲೇ ನಾವು ಮುಂಚೆನೂ ಇದಕ್ಕೆ ಕಂಪ್ಲೇಂಟ್ ಮಾಡಿದೀವಿ. ಪ್ರತಿ ವರ್ಷ ಮಳೆಗಾಲ ಬಂದ್ರೆ ಇದೇ ಆಗ್ತಾ ಇದೆ. ಆದ್ರೆ ಜಿಲ್ಲಾಡಳಿತ ಏನಂತಂದ್ರೆ ಇದಕ್ಕೇನೋ ಒಂದು ಇದಕ್ಕೂ ಮಾಡ್ಕೊಡ್ತಾ ಇಲ್ಲ. ಯಾರು ಬಂದು ನೋಡ್ತಾ ಇಲ್ಲ ಜಿಲ್ಲಾಡಳಿತದವರು. ಇದಕ್ಕೆ ಏನಾದ್ರು ಸಂಪೂರ್ಣ ಒಂದ್ ಪರಿಹಾರ ಒದಗಿಸ್ಕೊಡ್ರಿ ಅಂತ ನಾವು ಬಹಳಷ್ಟು ಸರಿ PWDಗೂ ಕೂಡ ನಾವು ದೂರ್ ಕೊಟ್ಟಿದ್ದೆವು. ಆದ್ರೆ ಅವರು ಕೂಡ ಅದು ಸರಿಪಡಿಸ್ಕೊಡ್ತಲ್ಲ. ಜಿಲ್ಲಾಡಳಿತ ಸಂಪೂರ್ಣ ವಿಫಲ ಆಗಿದೆ. ಇಲ್ಲಿ ಸಾರ್ವಜನಿಕರು ನೋಡ್ರಿ ಓಡಾಡಕ್ ಆಗ್ತಾ ಇಲ್ಲ. ಕಾರ್ಗಳು ಸಿಕ್ಬಿಡ್ತಾವ, ಗಾಡಿ ಸಿಕ್ಬಿಡ್ತಾವ, ಆಟೋಗಳು ಸಿಕ್ಬಿಡ್ತಾವ. ಆದ್ರೆ ಮತ್ತೆ ನಾವು ಏನದ ಅಂತಂದ್ರೆ ಬೆಳಗ್ಗೆ AC ಸಾಹೇಬರಿಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾತಾಡಿದಾಗ ಅವರು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ಥಳೀಯ ಶಾಸಕರು ಕೂಡ ಬಂದಿದ್ರು, ಅವರು ಕೂಡ ಹೇಳಿದ್ದಾರೆ 2-3 ದಿವಸದಲ್ಲಿ ಇದು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ನಾವು ಸಾರ್ವಜನಿಕರು ಸೇರಿ ಇವತ್ತು ಬೆಳಗ್ಗೆಯಿಂದ ಇದು ಒಂದು ಏನದ ಅಂತಂದ್ರೆ ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಏನಿದೆ ಅಂತಂದ್ರೆ ಇವತ್ತು ಇದು ಚಿಟ್ಟವಾಡಿ ಮುಖ್ಯ ರಸ್ತೆ ಇದೆ, ಇದು ಸಂಪೂರ್ಣವಾಗಿ ಚೆನ್ನಾಗಿ ರಸ್ತೆ ಮಾಡ್ಕೊಡ್ಬೇಕು. ಇವಾಗ ಏನಾದ್ರು ಸಾರ್ವಜನಿಕರಿಗೆ ಓಡಾಡ್ಲಕ್ಕ ಅನುಕೂಲ ಮಾಡ್ಕೊಡ್ಬೇಕು. ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಬಹಳ ತೊಂದರೆ ಆಗ್ತಾ ಇದೆ. ಬೆಳಗ್ಗೆ ಎಕ್ಸಾಮ್ ನಡೀತಾ ಇದ್ದಾವೆ, MBBS exam. ಎಷ್ಟೋ ಜನ ಹುಡುಗರು ಎಕ್ಸಾಮ್ ಹೋಗಿಲ್ಲ ಇವತ್ತು. ಇಷ್ಟೊಂದು ತೊಂದರೆ ಅನುಭವಿಸ್ತಾ ಇದ್ದಾರೆ ಜನಗಳು. ನಾನು ದಯವಿಟ್ಟು ಮನವಿ ಮಾಡ್ತೀನಿ, ಇದು ಬಂದು ಆದಷ್ಟು ಬೇಗ ಜಿಲ್ಲಾಡಳಿತ ಶಾಸಕರು ಇದಕ್ಕೆ ಪರಿಹಾರ ಒದಗಿಸ್ಕೊಟ್ಟು ಸರಿಯಾಗಿ ರೋಡ್ ಮಾಡ್ಕೊಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತೀನಿ. ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.